Our hearts beat to the city streets. We began to feel the fire.
ಇಲ್ಲಿ ತೂಕ ಅರವತ್ತು ರೂಪಾಯಿ K G.
The night's young and it's just begun. We wanna chase the night, wanna dance to the light, pull the stars from the sky, just two hearts running.
Hello, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇವತ್ತು ಹೊಸನಗರದ ಜಾತ್ರೆಗೆ ಹೋಗ್ತಾ ಇದ್ದೀವಿ. ನನ್ನ ಈ ಕಡೆ ಈ ಕಡೆ ನಾನು ದೇವರಿಗೆ ಒಂದು ಸೀರೆ ಕೊಡಬೇಕಾಗಿತ್ತು, ಹಾಗಾಗಿ ಹರಕೆ ಇತ್ತು ನಂದಂತೂ. ನಾವು ಹೊಸನಗರದಲ್ಲಿ ಇದ್ವಿ ಎಲ್ಲ ಒಂದು ಹತ್ತು ವರ್ಷ ಹತ್ತು ವರ್ಷ ಇದ್ವಲ್ಲ ರೀ, ಹತ್ತು ವರ್ಷ ಇದ್ವಲ್ಲ. ಹಾಗಾಗಿ ನನಗೆ ಹೋಗಬೇಕು ಹೋಗ್ಬೇಕು ಅನ್ಸುತ್ತೆ. ನಾನು ಹೋಗ್ತಾ ಇರೋದು ಲಾಸ್ಟು ಮೂಮೆಂಟಲ್ಲೇ. ಇನ್ನೇನು ಇವತ್ತು ಯಾವ ವಾರ, ಸ್ಯಾಟರ್ಡೆ ಅಲ್ಲ, ಸಂಡೇ ಒನ್ ಡೇ ಎರಡೇ ದಿನ ಅನಿಸುತ್ತೆ ಜಾತ್ರೆ ಇರೋದು. ನನ್ನ ವಿಡಿಯೋ ಹಾಂ ಹಾಂ ಒಂದು ವಾರಕ್ಕೆ ಆಗೋಯ್ತು. ಮೊನ್ನೆ ಮಂಗಳವಾರದಿಂದನೇ ಅಲ್ಲ, ಮಂಗಳವಾರಕ್ಕೆ ಕ್ಲೋಸ್ ಅಲ್ವಾ. ನಾನು ಹೋಗ್ತಾ ಇರೋದು ಎಂಡ್ ಮೂಮೆಂಟಿಗೆ. ನಾನು ವಿಡಿಯೋ ಹಾಕೋಷ್ಟೊತ್ತಿಗೆ ಹೊಸನಗರ ಜಾತ್ರೆ ಕೂಡ ಮುಗಿದು ಹೋಗ್ಬಿಟ್ಟಿರುತ್ತೆ. ಸಾರಿ, ನನಗೆ ಈ ಸಲ ಆಗಲೇ ಇಲ್ಲ, ತುಂಬ ಬ್ಯುಸಿ ಇದೆ. ಇವತ್ತು ನಮ್ಮ ಮನೆಯವರು ಅಷ್ಟೇ ಫುಲ್ ಬೆಳಗ್ಗೆಯಿಂದ ಸಂಜೆ ತನಕ ಬ್ಯುಸಿ ಇದ್ದರು. ಹಾಗಾಗಿ ಇವತ್ತು ಹೋಗೋದು ಬೇಡ ಅಂತ ಅನ್ಕೊಂಡ್ವಿ, ನಾಳೆ ಹೋಗೋಣ ಅನ್ಕೊಂಡ್ವಿ. ಮತ್ತೆ ನಾಳೆ ಆದರೆ ಸಂಡೇ, ಸಂಡೇ ಫುಲ್ ರಶ್ ಇರುತ್ತೆ. ಇವತ್ತು ವೀಕೆಂಡ್ ಎಲ್ಲ ರಶ್ ಇರುತ್ತೆ. ನಾವು ತುಂಬ ಏನು ಮಕ್ಕಳು ಇಲ್ಲದೆ ಇರೋದಕ್ಕೆ ನಾನು ಚಿನ್ನಿ ಇರ್ತಾಳೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಅವಳು ಹೋದ್ಲಲ್ಲ ಬೇಗನೆ, ಅವಳಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಅವಳಿದ್ದಾಗ ಜಾತ್ರೆ ಇತ್ತನ್ಸ್ ಶುರುವಾಗಿತ್ತು ಅನ್ಸುತ್ತೆ, ಇಲ್ಲಲ್ಲ? ಆ ಅವತ್ತೇ ಅವತ್ತೇ ಆಗಿತ್ತು. ಅದೇ ಈಗ ಹೋಗ್ತಾ ಇದ್ವಿ. ನನ್ನ ವಿಡಿಯೋ ಯಾವಾಗ ಯಾವಾಗ ಬರುತ್ತೋ ನನಗೆ ಖಂಡಿತ ಗೊತ್ತಿಲ್ಲ. ಯಾಕಂದರೆ ಡೆಲ್ಲಿ ವ್ಲಾಗ್ ಬಂದು ಚಿನ್ನಿದು ಆ ಹೋಗೋ ವಿಡಿಯೋ ಅದು ಇದು ಎಲ್ಲ ಹಾಳು ಮುಳು ಬರೋಷ್ಟೊತ್ತಿಗೆ ನನ್ನ ವಿಡಿಯೋ ಬರೋದು ಲೇಟ್ ಆಗುತ್ತೆ. ನೆಕ್ಸ್ಟ್ ಇಯರ್ ಮಾರಿ ಜಾತ್ರೆ ಒಳಗೆ ಅಂತೂ ವಿಡಿಯೋ ಹಾಕ್ತೀನಿ. ಆದರೆ ಇದನ್ನೆಲ್ಲರೂ ಆದರೆ ಮಧ್ಯಾಹ್ನ ಒಂದು ದಿನ ಯಾವತ್ತಾದರೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಅದೇ ನಮ್ಮನೆಯವರು ಅಲ್ಲೇ ತಗೋ ಹೊಸನಗರದಲ್ಲೇ ಅಂದರು. ನನಗೆ ಹೊಸನಗರ ಬಿಟ್ಟು ತುಂಬ ವರ್ಷ ಆಯ್ತಲ್ಲ, ನನಗೆ ಇಲ್ಲಿ ಅಲ್ಲಿ ಏನೂ ಪರಿಚಯ ಏನೂ ಇಲ್ಲ. ನಾನು ಪೇಟೆಲೂ ಏನೂ ತಗೊಳ್ಳೋದಿಲ್ಲ. ಆದರೂ ಒಂದು ಸ್ವಲ್ಪ ಒಂದು ಮುಖ ಪರಿಚಯ ಏನಾದ್ರು ಇರುತ್ತಲ್ವಾ. ನಂಗೆ ಹೊಸನಗರದಲ್ಲಿ ಅದು ಇಲ್ಲ. ನಮಗೇನು ಒಂದು ಸೀರೆ ತಗೊಳಕ್ಕೆ ದೇವ್ರಿಗೆ ಕೊಡೋಕ್ಕೆ, ಆದರೂ ನಾನು ಇಲ್ಲೇ ತಗೊಳ್ಳೋದು ಅಂತ ಹೇಳಿದೆ. ಅದು ಲೈಟ್ ಹಾಕಿದ್ರು, ಹಾಗಾಗಿ ಇಲ್ಲೇ ತಗೋತೀನಿ. ನೋಡ್ರಿ, ಕಲ್ಲಂಗಡಿ ಹಣ್ಣು ಮಾರ್ತಾ ಇದ್ದಾರೆ. ನನಗೆ ಡ್ರೈವಿಂಗ್ ಕ್ಲಾಸ್ ಹೇಳ್ಕೊಟ್ಟು ಹುಡುಗ ಅಲ್ಲಿ ಹಣ್ಣು ತಗೊಂತ ಇದ್ದಾರೆ. ಎಂಥ ಬೈತಿದ್ರು ಗೊತ್ತಾ ನಾನು ಡ್ರೈವಿಂಗ್ ಕಲಿಬೇಕಿದ್ರೆ. ನಮ್ಮ ಶ್ರೇಯು ಇನ್ನೂ ಪುಟ್ಟದಿತ್ತು, ರಾಷ್ಟ್ರೋತ್ಥಾನಕ್ಕೆ ಹೋಗ್ತಿತ್ತು. ಏನು ಮಮ್ಮಿ ಹಂಗೆ ಬೈತಾರೆ ಅಂತಿತ್ತ ಹುಡುಗ ಶ್ರೇಯುನೇ, ಅಷ್ಟು ಬೈಯೋರು.
ಹಾಗೆಯೇ ಸೀರೆ ತೊಗೊಳೋದಕ್ಕೆ ಬಂದೆ. ಮಹಾಲಕ್ಷ್ಮಿ ಅಂತ ಇದೆ, ಇಲ್ಲೇ ನಮ್ಮ ರೋಡಲ್ಲೇ ಇದೆ.
ಅಲ್ಲಿ ತೊಗೊಂಡೆ. ಅವರು ದೇವರಿಗೆ ಅಂದ ತಕ್ಷಣ ಅದೊಂದು ಸಣ್ಣದೊಂದು ಬ್ಲೌಸ್ ಪೀಸ್ ಥರದ್ದಿರುತ್ತೆ, ಅದನ್ನು ತಂದು ಕೊಟ್ಟರು. ನನಗೆ ಆ ಥರದ್ದು ಬೇಡ ಆಗಿತ್ತು, ಯಾಕಂದರೆ ಕೊಟ್ಟರೆ ಈಗ ಯಾರಾದರೂ ಉಡೋ ಥರ ಇರಬೇಕಿತ್ತು. ಆರೆಂಜ್ ಕಲರ್ ಚೆನ್ನಾಗಿ ಕಾಣಿಸ್ತಾ ಇದೆ, ಆದರೆ ನಿಜ ಅದು ನೋಡೋಕೆ ಅಷ್ಟು ಚೆನ್ನಾಗಿಲ್ಲ. ನೋಡಿದ್ರೆ ಒಳ್ಳೆ ರೇಷ್ಮೆ ಸೀರೆ ಥರ ಇದೆ ಅನ್ನಿಸ್ತಾ ಇದೆ, ಆದರೆ ಆ ಥರ ಇರಲಿಲ್ಲ ಅದು. ನಾನು ಸ್ವಲ್ಪ ಒಳ್ಳೆಯದೇ ಕೊಡಿ, ಕಾಟನ್ದೇ ಕೊಡಿ ಅಂದೆ. ಯಾಕಂದರೆ ಅಲ್ಲಿ ಹರಾಜು ಹಾಕ್ತಾರೆ, ಹರಾಜು ಹಾಕಿದಾಗ ಯಾರಾದರೂ ದೇವ್ರದ್ದು ಸೀರೆ ಅಂತ ತೊಗೊತಾರೆ, ಅಟ್ಲೀಸ್ಟ್ ಉಡ್ತಾರೆ ಅಂತ ಹೇಳಿ ನಾನು ಒಳ್ಳೆ ಸೀರೆನೇ ತೊಗೊಂಡೆ. ನನಗೆ ಕೆಳಗಡೆ ಆರೆಂಜೇ ಇಷ್ಟ ಆಗಿತ್ತು, ಆದರೆ ಅದು ಪಾಲಿಸ್ಟರ್ ಥರ ಇತ್ತು, ನೋಡೋಕೆ ಒಳ್ಳೆ ರೇಷ್ಮೆ ಅನಿಸುತ್ತೆ. ಆಮೇಲೆ ನಾನು ಇದು ಯೆಲ್ಲೋ ಕಲರ್ದು ತೊಗೊಂಡೆ. ಗ್ರೀನ್ ಕೇಳಿದೆ ನಾನು, ಗ್ರೀನು ಇರಲಿಲ್ಲ. ಎಲ್ಲ ರೆಡ್ ಕೊಡಿ ಅಂದೆ, ಅದು ಇರಲಿಲ್ಲ. ಆಮೇಲೆ ನಾನು ಗ್ರೀನ್ ಬಾರ್ಡ್ರ್ ಇತ್ತಲ್ವ, ಅದಕ್ಕೇ ಈ ಯೆಲ್ಲೋ ಕಲರ್ ತೊಗೊಂಡೆ. ತ್ರೀ ಫಿ ತ್ರೀ ಫೋರ್ ಹಂಡ್ರೆಡ್ ಏನೋ ಹೇಳಿದ್ರು, ತ್ರೀ ಫಿಫ್ಟಿ ಕೊಟ್ಟೆ. ಆಮೇಲೆ ನೋಡಿ ಮಹಾಲಕ್ಷ್ಮಿ ಅಂತೇಳಿ ಚೆನ್ನಾಗಿರುತ್ತೆ. ದೇವರು ನಮಗೆ ಎಲ್ಲ ಕೊಟ್ಟಾಗ ನಾವು ಯಾಕೆ ದೇವ್ರ ಮೇಲೆ ಕಂಜೂಸ್ತನ ಮಾಡಬೇಕಲ್ವ? ಮನಸ್ಸಿಗೆ ಯಾವುದು ಇಷ್ಟ ಆಗುತ್ತೋ ಅದನ್ನೇ ಕೊಡೋಣ ಅಂತ ಇದು ತೊಗೊಂಡೆ. ನಿಮಗೆಲ್ಲ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಅಲ್ಲೊಂದು ಇನ್ನೊಂದು ಸೀರೆ ನೋಡಿದೆ, ತುಂಬ ಚೆನ್ನಾಗಿತ್ತು. ಎರಡು ಸಾವಿರ ಹೇಳಿದ್ರು. ನಾನು ಅಲ್ಲಿ ವೀಡಿಯೋ ಏನೂ ಮಾಡಲಿಲ್ಲ, ಒಳಗೆ ಸ್ವಲ್ಪ ನಾನು ಹಾಗೆ ವೀಡಿಯೋ ಮಾಡ್ಕೊಂಡೆ, ಹೊರಗಡೆ ಏನೂ ವೀಡಿಯೋ ಮಾಡಲಿಲ್ಲ. ಅವರು ಇದರಲ್ಲಿ ಕಲರೆಲ್ಲ ತೋರಿಸ್ತೀನಿ ಅಂತ ಹೇಳಿದ್ರು. ನನಗೆ ಟೈಮ್ ಕೂಡ ಇರಲಿಲ್ಲ, ಹಾಗಾಗಿ ನಾಳೆ ಬರ್ತೀನಿ ಅಂತ ಹೇಳಿ ಬಂದೆ. ಆಮೇಲೆ ಅನ್ನಿಸ್ತು ನನಗೆ ಒಂದೊಂದು ಸಲ ಸಣ್ಣ ಪುಟ್ಟ ಅಂಗಡಿಗಳಿಗೂ ಕೂಡ ಹೋಗಬೇಕು ಅಂತ ಅನ್ನಿಸ್ತು. ಈಗ ನಾವು ದೊಡ್ಡ ದೊಡ್ಡ ಅಂಗಡಿಗಳಿಗೆ ಹೋದಾಗ ಒಂದೊಂದು ಸಲ ಬಾರ್ಗೇನ್ ಕೂಡ ಮಾಡೋಕ್ಕಾಗಲ್ಲ. ಇಲ್ಲೆಲ್ಲ ಆದರೆ ನೀವು ಇನ್ನೂ ಚೆನ್ನಾಗಿ ಬಾರ್ಗೇನ್ ಮಾಡಬಹುದು. ನಾನು ಒಂದೇ ಮಾತು ಹೇಳಿದೆ ಅವರಿಗೆ, ತ್ರೀ ಫಿಫ್ಟಿ ಕೊಡಲಾ ಅಂತ ಹೇಳಿದೆ. ಹ್ಞೂ ಕೊಡಿ ಅಮ್ಮ ಅಕ್ಕ ಅಂತ ಹೇಳಿದ್ರು. ಡೆಲ್ಲಿಗೆ ಹೋದಾಗಿಂದ ಸ್ವಲ್ಪ ಬಾರ್ಗೇನ್ ಮಾಡೋದನ್ನು ನಾನು ಕಲ್ತಿದ್ದೀನಿ. ನಂಗೆ ಡೆಲ್ಲಿಗೆ ಹೋದಾಗೆ ಗೊತ್ತಾಗಿದ್ದು ಬಟ್ಟೆ ರೇಟೆಲ್ಲ ಇಷ್ಟು ಕಡಿಮೆ ಇರುತ್ತೆ ಅಂತ. ನಾನು ಅಷ್ಟು ಕಮ್ಮಿ ಬಟ್ಟೆ ರೇಟ್ ಇರುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಹಾಗೆಯೇ ಮತ್ತು ಡೆಲ್ಲಿಗೆ ಹೋದಾಗ ನಾನು ಡೆಲ್ಲಿಲಿ ಸಿಕ್ಕಿದ್ದು ಪೂರಾ ವಿಂಟರ್ ಕಲೆಕ್ಷನ್ಸ್ ಅಂತ ಹೇಳಿದೆ ಅಲ್ಲ, ನನಗೆ ತುಂಬ ಜನ ಕಮೆಂಟ್ ಹಾಕಿದ್ರು ಯಾವ್ಯಾವ ಸೀಸನ್ನಲ್ಲಿ ಬರ್ತಿರೋ ಆ ಸೀಸನ್ದು ಬಟ್ಟೆ ಇರುತ್ತೆ ಅಂತ. ನಾನೇನು ಅಂದ್ಕೊಂಡಿದ್ದೆ, ಯಾವಾಗಲೂ ಇಲ್ಲಿ ವಿಂಟರ್ ಕಲೆಕ್ಷನ್ನೇ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ತುಂಬ ಜನ ಗೊತ್ತಿರೋರು ಹೇಳಿದ್ರು, ಆಮೇಲೆ ಗೊತ್ತಾಯ್ತು ನನಗೆ, ನಾವು ವಿಂಟರಲ್ಲಿ ಹೋಗಿರೋದಕ್ಕೆ ನಮಗೆ ಆ ಥರದ್ದು ಕಲೆಕ್ಷನ್ನೇ ಜಾಸ್ತಿ ಇತ್ತು ಅಲ್ಲಿ, ಬೇರೆ ಏನೂ ಇರಲೇ ಇಲ್ಲ, ಬರೀ ವಿಂಟರ್ ಕಲೆಕ್ಷನ್ ಮಾತ್ರ ಇತ್ತು. ಹಾಗೆ ನಾವೀಗ ಹೊಸನಗರ ಎಂಟ್ರಾದ್ವಿ. ಇಲ್ಲಿ ಎಂಟ್ರಾದ ತಕ್ಷಣ ನಾವು ಯಾವಾಗಲೂ ಬನ್ಸು ಮತ್ತು ವಡ ತಿಂತಿದ್ವಿ ಗೊತ್ತಾ. ಆ ಅಂಗಡಿ ಓಪನ್ ಇತ್ತು, ನಾನು ವಾಪಸ್ ಬರಬೇಕಿದ್ರೆ ಹೋಗೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ನಾವು ಅದನ್ನೇ ನೋಡ್ತಾ ಹೋಗ್ತಾ ಇದ್ವಿ. ಆದರೆ ನಾವು ವಾಪಸ್ ಬರೋಷ್ಟೊತ್ತಿಗೆ ಅವ್ರ ಅಂಗಡಿನ ಕ್ಲೋಸ್ ಮಾಡಿಬಿಟ್ಟಿದ್ರು. ಹಾಗೆ ಈಗ ಜಾತ್ರೆಗೆ ಹೋಗ್ತಾ ಇದ್ವಿ. ನಾವು ಕಾರನ್ನು ಕೂಡ ತುಂಬ ಮುಂದೆ ನಿಲ್ಲಿಸಲಿಲ್ಲ, ಸ್ವಲ್ಪ ಹಿಂದೆ ನಿಲ್ಲಿಸಿ ನಾನು ನಮ್ಮ ಮನೆಯವರು ನಡ್ಕೊಂಡು ಹೋದ್ವಿ. ನಾನು ಇವತ್ತು ಶನಿವಾರ ಅಲ್ವಾ, ರಶ್ ಇರುತ್ತೆ ಅಂತ ಗೊತ್ತಿತ್ತು, ಆದರೆ ಈ ಥರ ರಶ್ ಇರುತ್ತೆ ಅಂತ ನಾನು ನಮ್ಮ ಮನೆಯವರು ಕನಸಲ್ಲೂ ಯೋಚನೆ ಮಾಡಿರಲಿಲ್ಲ. ನಾವು ಯಾವತ್ತೂ ಅಷ್ಟು ರಶ್ಶಲ್ಲಿ ನಿಂತು, ಕ್ಯೂದಲ್ಲಿ ನಿಂತು ನಾವು ದೇವ್ರನ್ನ ನೋಡ್ಕೊಂಡು ಬಂದಿದ್ದೇ ಇಲ್ಲ, ಇದೇ ಫಸ್ಟ್ ಟೈಮು. ನಾನು ಹೋಗಬೇಕಿದ್ರೆ ಇಲ್ಲಿ ಮಡ್ಲಕ್ಕಿ ಎಲ್ಲ ತೊಗೊಂಡೋಗಿದ್ದೆ, ಬಳೆ ನನ್ನ ಹತ್ರ ಇರಲಿಲ್ಲ. ಹಾಗೆ ಬಳೆ ಮತ್ತು ಹೂವನ್ನ ಇಲ್ಲಿ ತೊಗೊಂಡು, ಇಲ್ಲೂ ಕೂಡ ಎಲ್ಲದೂ ಸಿಗುತ್ತೆ. ಅಂದರೆ ಬ್ಲೌಸ್ ಪೀಸ್ ಆಗಲಿ, ಮಡ್ಲಕ್ಕಿ ಹಾಕಿರೋದು ಎಲ್ಲದೂ ಸಿಗುತ್ತೆ. ಆದರೆ ನಾವು ಮನೆಯಿಂದ ತಂದರೆ ಒಳ್ಳೆಯದಲ್ವ, ಹಾಗಾಗಿ ನಮ್ಮ ಮನೆಯಿಂದ ಎಲ್ಲ ತಂದಿದ್ದೆ. ಹೂವು ಮತ್ತು ಬಳೆ ಮಾತ್ರ ನಾನು ಇಲ್ಲಿ ತೊಗೊಂಡೆ. ನಿಮಗಿಲ್ಲಿ ಸೀರೆ ಕೂಡ ಇಲ್ಲೇ ಸಿಗುತ್ತೆ, ಜಾತ್ರೆ ಎಂಟ್ರೆನ್ಸಲ್ಲೇ ಸಿಗುತ್ತೆ, ಹಾಗೆ ಅಲ್ಲಿ ದೇವ್ರ ಹತ್ರ ಕೂಡ ಸಿಗುತ್ತೆ. ಜನ ಅಂದರೆ ನೋಡಿ, ಹೋಗಬೇಕಿದ್ರೆ ನಾವು ಹೋದಾಗೇನು ಏಳು ಗಂಟೆ ಆಗಿತ್ತು ಅನಿಸುತ್ತೆ, ಅವಾಗಲೇ ನಾವು ಅವ್ರನ್ನ ಬಗ್ದು ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಜನ ಇದ್ದರು.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon.
Shrimati Shri Satish ಬೈಲಿ
We lay awake in bed.
ತಗೊಂಡು ಹೋಗಿ.
Laugh so loud as the hours pass.
Shrimati Shri Satish.
ತುಂಬ ರಶ್ ಇತ್ತು. ಮತ್ತು ನನಗೆ ಸುಮಾರು ಜನ ಅಲ್ಲಿ ಹೊಸನಗರದಲ್ಲಿ ಇದ್ವಲ್ಲ, ಹಾಗಾಗಿ ಒಂದು ಎರಡು ಮೂರು ಜನ ನನ್ನನ್ನು ಮಾತಾಡ್ಸಿದ್ರು. ಹಾಗೆಯೇ ನಾವು ಹೊಸನಗರದಲ್ಲಿ ಒಂದು ಮನೇಲಿ ಇದ್ವಲ್ಲ, ಅಲ್ಲಿ ಒಬ್ಬರು ಸೋಲಾರದ್ದು ಏಜೆನ್ಸಿ ಮಾಡ್ತಾಯಿದ್ರು. ಅವರು ನಾನು ನೋಡಿದೆ ಅವರನ್ನು. ನಮ್ಮ ಮನೆಯವರಿಗೆ ಅವರು ಗುರುತು ಸಿಗಲೇ ಇಲ್ಲ. ಆಮೇಲೆ ಹೇಳಿದ್ಮೇಲೆ ಅವ್ರು ಹೋಗಿ ಮಾತಾಡ್ಸ್ಕೊಂಡು ಬಂದರು. ನಮ್ಮ ಚಿನ್ನಿಗೆ ಒಂದು ಸೋಲಾರ್ ಲೈಟನ್ನು ಕೊಟ್ಟಿದ್ದರು. ನಾನು ಅವರು ನೋಡಿದೆ, ಈಗ ತುಂಬ ವರ್ಷಗಳೇ ಆಗೋಗಿತ್ತಲ್ವ, ಹಾಗಾಗಿ ಹೌದೋ ಅಲ್ವೋ ಹೌದೋ ಅಲ್ವೋ ಅಂತ ಅಂದ್ಕೊಂಡೆ. ಆಮೇಲೆ ನಮ್ಮ ಮನೆಯವ್ರು ನೋಡೋಣ ತಡಿ, ನಾನೇ ಹೋಗಿ ಮಾತಾಡ್ಸ್ಕೊಂಬರ್ತೀನಿ ಅಂತೇಳಿ ಹೋದರು. ಆಮೇಲೆ ಪಾಪ ಅವರು ಬಂದರು, ನಾನು ಕ್ಯೂದಲ್ಲಿ ನಿಂತಿದ್ದೆ, ಬಂದು ನನ್ನ ಹತ್ರನೂ ಮಾತಾಡಿ ಆಮೇಲೆ ಮನೆಗೆ ಕೂಡ ಕರೆದ್ರು, ಇಲ್ಲೇ ಮನೆ ಮಾಡಿದ್ದೀವಿ ಬನ್ನಿ ಅಂತೆಲ್ಲ ಹೇಳಿದ್ರು. ಜಾತ್ರೆ ಅಂದರೆ ನೆನಪಾಗೋದು ಮಕ್ಕಳು ಇದ್ದರೆ ಜಾತ್ರೆ ಚೆನ್ನಾಗೇ ನೋಡಿ. ಇದೆಲ್ಲ ನಾನು ನಮ್ಮ ಮನೆಯವರು ಅದೇ ಅಂತ ಇದ್ವಿ. ನಮ್ಮ ಮಕ್ಕಳೆಲ್ಲ ಸಣ್ಣವ್ರು ಇರಬೇಕಿದ್ರೆ ಈ ಥರದ್ದೆಲ್ಲ ಇರಲಿಲ್ಲ. ಬಲೂನನ್ನ ಅದೊಂಥರ ಆ್ಯಪಲ್ ಥರ ಶೇಪಲ್ಲಿ ಇದು ಮಾಡಿ ಅದರೊಳಗಡೆ ಮರಳು ಹಾಕಿರೋರು, ಅದು ಹೊಡೆಯೋದು ಅಷ್ಟು ಮಾತ್ರ ಇತ್ತು. ಇವಾಗಂತೂ ಹೊಸ ಹೊಸ ಥರ ಬಲೂನು, ಮಕ್ಕಳು ಎಲ್ಲಿರ್ತಾರೋ ಅಲ್ಲಲ್ಲೇ ಓಡಾಡ್ತಾಯಿದ್ರು. ಮತ್ತು ತುಂಬ ಅಂಗಡಿಗಳು, ಬರೀ ತಿಂಡಿ ಅಂಗಡಿಗಳೇ ಜಾಸ್ತಿ ಇತ್ತು ಈ ಸಲ. ದೋಸೆ ಹೊಯ್ಯೋದು ಅದು ಇದು ಎಲ್ಲ ಇತ್ತು. ಹಾಗೆಯೇ ನೋಡಿ, ಇದೇ ಮಾರಿಕಾಂಬ ದೇವಸ್ಥಾನದ ಎದುರುಗಡೆನೇ ದೇವಿನ ಕೂರಿಸ್ತಾರೆ.
ಹಾಗೆ ಆ ದೇವರು ನಿಮಗೂ ಒಳ್ಳೇದು ಮಾಡಲಿ, ಹಾಗೆ ನಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ತುಂಬ ಶಕ್ತಿಯುತವಾಗಿರೋ ದೇವರು ಇದು. ನಾನು ಯಾವಾಗಲೂ ಈ ದೇವ್ರನ್ನ ತುಂಬಾ ನಂಬ್ತೀನಿ. ನಾನು ಮಾರಿಗುಡಿಗೆ ಹೋಗಿರೋ ವಿಡಿಯೋ ಕೂಡ ತುಂಬ ಸಲ ಮಾಡ್ತಿರ್ತೀನಿ. ಅದು ನಾವು ಇದ್ವಲ್ಲ ಆ ಮನೆ ಹತ್ತಿರ ಇದೆ ಇದು. ಇಲ್ಲಿಗೆ ನಾನು ಹೆಚ್ಚಿಗೆ ಬರಲ್ಲ, ಈ ಜಾತ್ರೆ ಟೈಮಲ್ಲಿ ಮಾತ್ರ ಇಲ್ಲಿಗೆ ಬರೋಂಥದ್ದು. ನಾನು ಯಾವಾಗ ಹೋಗೋದು ಅಲ್ಲೇ. ಅದು ತವ್ರ ಮನೆ ಅನಿಸುತ್ತೆ, ಇದು ಗಂಡನ ಮನೆ. ಇಲ್ಲಿಗೆ ಜಾತ್ರೆ ಟೈಮಲ್ಲಿ ಮಾತ್ರ ನಾನು ಬರೋದು. ತವ್ರ ಮನೆಗೆ ಯಾವಾಗಲೂ ಹೋಗ್ತಿರ್ತೀನಿ. ನಾನು ಏನೇ ಆಗಲಿ ಹೋಗಿ ಆ ದೇವ್ರ ಮುಂದೆ ಕುತ್ಕೊಂಡು ಮನುಷ್ಯರ ಥರ ನಾನು ಮಾತಾಡ್ತಿದ್ದೆ. ನಂಗೆ ಅದೊಂದು ತುಂಬ ನೆನಪಿದೆ. ನಾನು ಆ ದೇವರಿಗೆ ಕೂಡ ಒಂದು ಸೀರೆನ ಕೊಡಬೇಕು, ಹೋಗೋಕ್ಕೇ ಆಗ್ತಾಯಿಲ್ಲ. ಶುಕ್ರವಾರ ಮಂಗಳವಾರ ಮಾತ್ರ ಆವಾಗ ಓಪನ್ ಇರ್ತಿತ್ತು. ಇವಾಗೆಲ್ಲ ದಿನವೂ ಮಾಡ್ತಾರೆ ಅಂತ ಹೇಳಿದ್ದಾರೆ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಒಂದಿನ ಶುಕ್ರವಾರ ಇಲ್ಲ ಮಂಗಳವಾರ ಬೇಗ ಹೋಗಿದ್ರೆ ಬೇಗ ಸೀರೆ ಕೊಟ್ಟರೆ ನಮ್ಮ ಸೀರೆನೇ ಉಡಿಸ್ತಾರೆ ಅಲ್ಲಿ ಭಟ್ರು. ಮತ್ತು ಭಟ್ರು ಕೂಡ ತುಂಬ ಪರಿಚಯ ಇರೋದ್ರಿಂದ ನಮ್ಮ ಮನೆಯವ್ರು ಏನು ಮಾಡಿದ್ರು ಇಲ್ಲಿ ಆಟ ಆಡೋದಿರುತ್ತಲ್ವ, ಅಲ್ಲಿಗೆ ಹೋಗೋದು ಬೇಡ ಹೋಗೋದು ಬೇಡ ಅನ್ನೋದಕ್ಕೆ ನಾವು ಜಾತ್ರೆಗೆ ಬಂದಿದ್ದೀವಿ, ನಾನು ಎಲ್ಲ ಕಡೆ ಸುತ್ತಾಡ್ಕೊಂಡು ಹೋಗೋಣ ಅಂತ. ಮಕ್ಕಳಿದ್ದಿದ್ರೆ ಇದರಲ್ಲಿ ಒಂದು ಎರಡು ಮೂರಂತೂ ನನ್ನ ಮಗ ಹತ್ತಿರೋನು. ಹೋದ ವರ್ಷ ಇದ್ದ ನನ್ನ ಮಗ, ಕಂಡು ಕಂಡಿದ್ನೆಲ್ಲ ತಿಂತಾಯಿದ್ದ. ನಾನು ನಮ್ಮ ಮನೆಯವರು ಅದೇ ಹೇಳ್ತಾ ಇದ್ವಿ, ಮಗ ಇದ್ದಿದ್ದರೆ ಎಷ್ಟು ದುಡ್ಡು ಖರ್ಚು ಮಾಡ್ತಿದ್ನೋ ಗೊತ್ತಿಲ್ಲ ಅಂತ. ಅದೇ ಮಕ್ಕಳಿದ್ದಾಗ ಬೈತೀವಿ, ಅಯ್ಯೋ ಅದು ತಿನ್ಬೇಡ ಇದು ತಿನ್ಬೇಡ ಅಂತ ಹೇಳಿ. ಈಗ ಮಕ್ಕಳಿಲ್ದಿದ್ದಾಗ ಅಯ್ಯೋ ನನ್ನ ಮಗ ಇಲ್ಲ ಮಗಳಿಲ್ಲ ಅಂತ ಅಳೋ ಪರಿಸ್ಥಿತಿ. ಅದೇ ಹಲ್ಲಿದ್ದಾಗ ಕಡಲೆ ಇರಲ್ಲ, ಕಡಲೆ ಇದ್ದಾಗ ಹಲ್ಲಿರಲ್ಲ ಅಂತ. ಜಾತ್ರೆ ಅಂದರೆ ಮಕ್ಕಳಿಗೆ ಅಂತಲೇ ಹೇಳಿ ಮಾಡಿಸಿರೋ ಅಂಥದ್ದು. ಏನು ಹಠ ಮಾಡ್ತಿದ್ವು ಗೊತ್ತಾ ಕೆಲವೊಂದು ಮಕ್ಕಳೆಲ್ಲ, ಅದು ಬೇಕು ಇದು ಬೇಕು ಅಂತೇಳಿ. ನಾನು ಒಂದೆರಡು ನಿಮಿಷ ನೋಡ್ತಾ ನಿಂತ್ಕೊಂಡಿದ್ದೆ. ಯಾಕಂದರೆ ನಾವು ಕೂಡ ಇದನ್ನು ದಾಟಿ ಬಂದವರೇನೆ. ಹಾಗಾಗಿ ನನಗೆ ಇದು ನೋಡಿನೇ ತಲೆ ತಿರುಗ್ತಾ ಇತ್ತು. ಇನ್ನೇನಾದರೂ ಹತ್ತಿದ್ರೆ ಮತ್ತೇನಿಲ್ಲ. ನಾನು ನನಗೆ ಇವಾಗ ಮುಂಚೆಲ್ಲ ಹತ್ತಿದ್ದೆ, ಇವಾಗ ಯಾಕೋ ಗೊತ್ತಿಲ್ಲ ನನಗೆ ತುಂಬ ಭಯ ಭಯ ಅಂತ ಅನಿಸ್ತಾ ಅನಿಸುತ್ತೆ ಇವಾಗ. ಎಲ್ಲಾದರೂ ಒಂದು ಎರಡು ಹತ್ತಿದ್ದೆ, ಇವಾಗ ಈ ಸಲ ಏನೂ ಹತ್ತಲಿಲ್ಲ, ನಾವು ಹತ್ತಿರಕ್ಕೂ ಹೋಗಲಿಲ್ಲ. ಹಾಗೆಯೇ ನಾನು ಒಂದು ಡಜನ್ ಹಸಿರು ಬಳೆನ ತೊಗೊಂಡೆ. ಯಾವಾಗಲೂ ನಾನು ಬರೀ ಪ್ಲೈನ್ ಬಳೆನ ತೊಗೊತಾ ಇದ್ದೆ, ಆದರೆ ಈ ಸಲ ನಾನು ಈ ಥರ ಈ ಬಳೆನೇ ತೊಗೊಂಡೆ, ಒಂದು ಡಜನ್ ತೊಗೊಂಡೆ. ನಾನು ಯಾವುದೇ ಬೇರೆ ಕಲರ್ ಕಲರ್ದೆಲ್ಲ ಬಳೆನ ನಾನು ಹಾಕ್ಕೊಳ್ಳೋದಿಲ್ಲ. ಯಾವಾಗಲೂ ನಾನು ಹಸಿರು ಕಲರು ಇಲ್ಲ ಕೆಂಪು ಕಲರು, ಎರಡೇ ಕಲರ್ ಬಳೆನ ನಾನು ಹಾಕೋಂಥದ್ದು. ಹಾಗೆ ಪಾತ್ರೆ ಅಂಗಡಿಗಳು ತುಂಬ ಬಂದಿತ್ತು. ಮತ್ತು ಜಾತ್ರೆಯಲ್ಲಿ ಏನಾದರೂ ಪಾತ್ರೆ ತೊಗೋಬೇಕಂತೆ ಹೇಳ್ತಾರೆ. ನಾನಂತೂ ನೋಡ್ತಾನೇ ಇದ್ದೆ, ನೂರು ರೂಪಾಯಿ ನೂರೈವತ್ತು ರೂಪಾಯಿಗೆಲ್ಲ ಪಾತ್ರೆಗಳು. ನಾನು ಅಕ್ಕಿ ತೊಳೆದು ಹಾಕೋದನ್ನು ನೋಡಿದೆ. ಅದು ನಮ್ಮನೆಯವರು ಅದು ಎಂತಕ್ಕೆ ಅಂದರೆ, ಯಾಕಂದರೆ ನನ್ನ ಹತ್ರ ಆಲ್ರೆಡಿ ಒಂದಿದೆ. ನಾನಂದೆ ತರಕಾರಿ ಸೊಪ್ಪು ಎಲ್ಲ ತೊಳೆಯೋಕ್ಕೆ ಚೆನ್ನಾಗಾಗುತ್ತೆ ಅಂದೆ. ಬೇರೆ ಕೆಲಸ ಇಲ್ವಾ ಅಂತ ಹೇಳಿದ್ರು. ಹಾಗೆ ನಾನು ಉಪ್ಪಿನ ಜಾಡಿನ ಕೂಡ ತೊಗೋಬೇಕಾಗಿತ್ತು. ಇದೆ ನನ್ನ ಹತ್ರ, ಅದೆಲ್ಲಾದರೂ ಒಡೆದೋದ್ರೆ ಅಂತ ಹೇಳಿ. ಆದರೆ ಉಪ್ಪಿನ ಜಾಡಿ ಇದು ತುಂಬ ಸಣ್ಣದಿತ್ತು. ನಾನು ಹೋದ ಸಲ ಕೂಡ ಇಲ್ಲೇ ತೊಗೊಂಡಿದ್ದೆ. ಎಷ್ಟು ಕೊಟ್ಟಿದ್ದೆ ಅಂತ ನಂಗೆ ಈಗ ನಿಜ ಮರ್ತೋಯ್ತು. ಈ ಸಲ ಅವರು ಇನ್ನೂರೈವತ್ತು ಹೇಳಿದ್ರು ಇದಕ್ಕೆ. ಹಾಗೆ ಇನ್ನೊಂದು ಕೇಳಿದೆ, ಅದಕ್ಕೆ ಮುನ್ನೂರೈವತ್ತು ಹೇಳಿದ್ರು. ನನಗೆ ಯಾಕೋ ಜಾಸ್ತಿ ಅನ್ನಿಸ್ತು. ಮತ್ತು ಅವರು ಸ್ವಲ್ಪನೂ ಕಮ್ಮಿ ಮಾಡಲಿಲ್ಲ, ಹಾಗಾಗಿ ನಾನು ತೊಗೊಂಡ್ಲಿಲ್ಲ. ಹಾಗೆ ಈಗ ಹೊರಟ್ವಿ ಮನೆ ಕಡೆಗೆ. ನಾವೇನೂ ಅಲ್ಲಿ ಏನೂ ತಿನ್ನಲಿಲ್ಲ. ಆಮೇಲೆ ಇಲ್ಲಿ ಒಂದು ಹತ್ರ ಬಂದು ಇಬ್ಬರು ಸೋಡಾ ಕುಡಿದ್ವಿ ಅಷ್ಟೇ. ಮಸಾಲೆ ಮಂಡಕ್ಕಿ ತಿನ್ನಬೇಕು ಅಂತ ತುಂಬ ಆಸೆ ಆಗಿತ್ತು ನನಗೆ. ನಾವು ಕಾರ್ ನಿಲ್ಲಿಸಿದ್ದೇ ಒಂದು ಕಡೆ, ಅವ್ರ ಅಂಗಡಿ ಇರೋದೇ ಒಂದು ಕಡೆ, ಹಾಗಾಗಿ ಅಲ್ಲಿಗೆ ಎಲ್ಲೂ ಹೋಗಲಿಲ್ಲ ನಾವು. ಹಾಗೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಈಗ ಮನೆ ಕಡೆ ಹೊರಟ್ವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಹೊಸನಗರ ಜಾತ್ರೆ ಈ ಥರ ಇತ್ತು. ನಿಮಗೆಲ್ಲ ಬೋರ್ ಅಂತ ಅನ್ನಿಸ್ಬೋದು, ಹೋಗಿದ್ದೆಲ್ಲ ಹಾಗೆ ಒಂದು ಮೆಮೊರಿಗಾಗಿ ಇರಲಿ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಕೂಡ ಹಾಕ್ತಾ ಇದ್ದೀನಿ. ಯಾರ್ಯಾರೆಲ್ಲ ಹೊಸನಗರ ಜಾತ್ರೆಗೆ ಹೋಗಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ತುಂಬ ಜನ ನಾನು ಜಾತ್ರೆ ವಿಡಿಯೋನ ಅಪ್ಲೋಡ್ ಮಾಡಿದಾಗ ನಾವು ಅಲ್ಲಿದ್ವಿ, ನಾವು ಕೂಡ ಆವಾಗ ಹೋಗ್ತಿದ್ವಿ ಅಂತೆಲ್ಲ ತುಂಬ ಬರುತ್ತೆ ಕಮೆಂಟ್ಗಳು. ಹಾಗಾಗಿ ಹೇಳ್ತಾ ಇದ್ದೀನಿ, ಹೊಸನಗರ ಜಾತ್ರೆ ವಿಡಿಯೋ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಮಕ್ಕಳಿಲ್ಲದೆ ಜಾತ್ರೆಗೆ ಹೋಗಿದ್ದಕ್ಕೆ ನಮಗೆ ಬೇಜಾರು ಅನ್ನಿಸ್ತಾ ಇತ್ತು. ಹೊಸನಗರ ಬಂದಿದ್ದೀವಿ ಅಂದರೆ ನಮಗೆ ಒಂಥರ ಹಳೆದೆಲ್ಲ ನೆನಪಾಗುತ್ತೆ. ನಾವು ಓಡಾಡಿದ್ದು, ನಾವು ಜಾತ್ರೆಯಲ್ಲಿ ಓಡಾಡಿದ್ದು ಅದೆಲ್ಲ ನೆನಪು ಒಂಥರ ಕಣ್ಣೆದುರುಗಡೆ ಬಂದು ಹೋಗುತ್ತೆ. ಹೊಸನಗರ ಅಂದರೆ ಏನೋ ಒಂದು ಅಟ್ಯಾಚ್ಮೆಂಟ್ ಇದೆ ನಮಗೆ, ಅಷ್ಟೇ, ಮತ್ತೇನು ಹೇಳಲ್ಲ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.